ಚಿತ್ರದುರ್ಗದ renukaswamy ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವೇ ಕ್ಷಣಗಳಲ್ಲೇ ಆರೋಪಿಗಳನ್ನ ಕೋರ್ಟ್ಗೆ ಹಾಜರುಪಡಿಸಲಾಗುತ್ತೆ. ಈಗಾಗಲೇ ನಾಲ್ವರಿಗೆ ಮೆಡಿಕಲ್ ಟೆಸ್ಟ್ ಅನ್ನು ಕೂಡ ಪೊಲೀಸರು ಮಾಡಿಸಿದ್ದಾರೆ. ಅಂದ್ರೆ ಠಾಣೆಗೆ ಕೂಡ ವೈದ್ಯರು ಬಂದಿದ್ರು, ಮೆಡಿಕಲ್ ಟೆಸ್ಟ್ ಮುಕ್ತಾಯ ಆಗಿದೆ. ನಾಲ್ವರು ಆರೋಪಿಗಳು ಕಸ್ಟಡಿ ಇವತ್ತು ಅಂತ್ಯ ಆಗ್ತಾ ಇದೆ. ಎರಡು ದಿನಗಳ ಕಸ್ಟಡಿಗೆ ತೆಗೆದುಕೊಂಡಿದ್ರು. ಇಡೀ ರಾಜ್ಯವೇ ಎದುರು ನೋಡ್ತಾ ಇದೆ ಇವತ್ತಿನ ತೀರ್ಪು ಏನಾಗುತ್ತೆ ಅಂತ. ಜಗ್ಗುದಾದ ಜೈಲಿಗ ಅಥವಾ ಮತ್ತೆ ಕಸ್ಟಡಿಗ? ಕಸ್ಟಡಿಗೆ ತೆಗೆದುಕೊಳ್ಳುವಂತಹ ಸಾಧ್ಯತೆಗಳು ಕಡಿಮೆ ಇದೆ. ಯಾಕಂದ್ರೆ ಮೂರು ಬಾರಿ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ನಡೆಸಲಾಗಿದೆ. ಹಾಗಾಗಿ ವಿಚಾರಣೆ ಬಾಕಿ ಇದ್ದಿದ್ದರಿಂದಾಗಿ ಕಸ್ಟಡಿಗೆ ತೆಗೆದುಕೊಳ್ಳಲಾಗಿತ್ತು. ಕೋರ್ಟ್ನಲ್ಲಿ ವಿಚಾರಣೆ ಆದ ಮೇಲೆ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಮಾಡಲಾಗುತ್ತೆ. ಸಾಧ್ಯತೆ ಹೆಚ್ಚಾಗಿದೆ, ನಿಶ್ಚಿತ ಅಂತ ಅನ್ಕೊಳ್ಳೋಣ. ಈಗಾಗಲೇ ಪವಿತ್ರ ಆ್ಯಂಡ್ ಗ್ಯಾಂಗ್ ಹದಿಮೂರು ಆರೋಪಿಗಳು ಮುದ್ದೆ ಮುರಿತಾ ಇದ್ದಾರೆ, ಒಂದಿನ ಕಳೆದಿದ್ದಾರೆ. ಈಗ ಡಿ ಬಾಸ್ ಆ್ಯಂಡ್ ಗ್ಯಾಂಗ್ ನಾಲ್ಕು ಜನ ಇವತ್ತು ಪರಪ್ಪನ ಅಗ್ರಹಾರ ಜೈಲು ಸೇರಲಿದ್ದಾರೆ ಬಹುತೇಕವಾಗಿ. ಏನಾಗ್ಬೋದು ಇವತ್ತು ಕೋರ್ಟ್ನಲ್ಲಿ? ಬೇರೆ ಆಪ್ಷನ್ಗಳೇ ಇಲ್ಲ. ದರ್ಶನ್ ಈ ಒಂದು ಪ್ರಕರಣದಿಂದ ಆಚೆ ಬರಲಿಕ್ಕೆ ಅಷ್ಟು ಸುಲಭನೂ ಇಲ್ಲ. ಈಗ ನೋಡಿ, ಎ ಟು ಆರೋಪಿ ದರ್ಶನು, ವಿನಯ್, ಪ್ರದೋಷ್, ಧನ್ರಾಜ್ ನಾಲ್ಕು ಜನ ಇದ್ದಾರೆ. ಇವರ ಪಾತ್ರ ಈ ಕೊಲೆ ಕೇಸ್ನಲ್ಲಿ ಬಹಳ ಇದೆ. ಆಮೇಲೆ ಎಪ್ಪತ್ತು ಲಕ್ಷದ ಹಣದ ಮೂಲ, ಈಗ I T ಕೂಡ ಎಂಟ್ರಿ ಕೊಟ್ಟಿದೆ. ಜೊತೆಗೆ ಆ ಮೆಗ್ಗನ್ ಡಿವೈಸನ್ನು ಏನು ಧನ್ರಾಜ್ ತಂದುಕೊಟ್ಟ, ಶಾಕ್ ಟ್ರೀಟ್ಮೆಂಟ್ ಕೊಟ್ಟು ಸಾಯಿಸಿದ್ದು, ಅದೆಲ್ಲ ಅವನು ಬಾಯ್ ಬಿಟ್ಟಿದ್ದಾನೆ. ಆಮೇಲೆ ಪ್ರದೋಷು ಅವನ ರಾಘು ಮೊಬೈಲ್ ಎಸೆದಿದ್ದು, renukaswamy ಮೊಬೈಲ್ ಇನ್ನೂ ಕೂಡ ಪತ್ತೆಯಾಗಿಲ್ಲ. ಸಾಕ್ಷ್ಯನಾಶ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದು ಪ್ರದೋಷು, ಮೂವತ್ತು ಲಕ್ಷ ಡೀಲು. ಜೊತೆಗೆ ಈ ವಿನಯ್ ಇವಂದು ಕೂಡ ಪಾತ್ರ ಇಲ್ಲಿ ಬಹಳ ಇದೆ. ಯಾಕಂತ ಹೇಳಿದ್ರೆ ವಿನಯ್ ಮಾಡಿಕೊಂಡಿದ್ದಾನೆ ಎನ್ನಲಾದಂಥ ವಿಡಿಯೋ ಇದೆಯಂತೆ. ಹಾಗಾಗಿನೇ ಈಗ ಎಸ್ ಪಿ ಪಿ ಅವರು ಕೂಡ ಎಲ್ಲ ತಯಾರಿನ ಮಾಡ್ಕೊಂಡಿದ್ದಾರೆ ಸಮರ್ಥವಾಗಿ ವಾದವನ್ನ ಮಂಡಿಸಲಿಕ್ಕೆ. ಸೆಕ್ಷನ್ಗಳು ಆ್ಯಡ್ ಆಗ್ತಾ ಹೋಗ್ತಾನೇ ಇದೆ. ತ್ರೀ not two ಕೊಲೆ ಕೇಸ್, ತ್ರೀ ಸಿಕ್ಸ್ಟಿ ಫೋರ್ ಅಪಹರಣ ಅಂದ್ರೆ ಕಿಡ್ನಾಪ್, ಟೂ not one ಸಾಕ್ಷ್ಯನಾಶ, one twenty B, ಹೀಗೆ I P C ಸೆಕ್ಷನ್ಗಳು ಆ್ಯಡ್ ಆಗ್ತಾ ಹೋಗ್ತಾ ಇದೆ. ಈ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಉಲ್ಲೇಖಿಸಿರುವಂತಹ ಅಂಶಗಳು ಕೂಡ ಬೆಚ್ಚಿ ಬೀಳುವಂತಿದೆ. ಯಾಕಂದ್ರೆ ಮೊನ್ನೆ ನಾವು ಗಮನಿಸಿದ್ವಿ ಎಷ್ಟು ಕ್ರೂರವಾಗಿ ಅವನನ್ನ ಕೊಲೆ ಮಾಡಿದ್ದಾರೆ ಅಂತೇಳಿ. ಬಹುತೇಕವಾಗಿ ಡೆವಿಲ್ ಗ್ಯಾಂಗು ಇವತ್ತು ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಆಗೋದು ಖಚಿತ.
ಇಂದು ಕೋರ್ಟ್ಗೆ ಹಾಜರುಪಡಿಸುವಂತಹ ಹಿನ್ನೆಲೆ ಪೊಲೀಸ್ ಭದ್ರತೆಯನ್ನ ಹೆಚ್ಚಳ ಮಾಡಲಾಗಿದೆ. ಆರ್ಥಿಕ ಅಪರಾಧಗಳ ಕೋರ್ಟ್ ಸುತ್ತ ಖಾಕಿ ಕಣ್ಗಾವಲೆ ಕಾಣಿಸ್ತಾ ಇದೆ. ಇಪ್ಪತ್ನಾಲ್ಕನೇ ಎ ಸಿ ಎಂ ಎಂ ಕೋರ್ಟ್ನಲ್ಲಿ ಇವತ್ತು ವಿಚಾರಣೆ ನಡೆಯುತ್ತೆ. ಮಧ್ಯಾಹ್ನದ ಹೊತ್ತಿಗೆ ಅಂದ್ರೆ ಮೂರು ಗಂಟೆ ಮೇಲೆ ಆರೋಪಿಗಳನ್ನ ಕೋರ್ಟ್ಗೆ ಹಾಜರುಪಡಿಸಲಾಗುತ್ತೆ. ಇನ್ನು ನ್ಯಾಯಾಲಯದ ಸುತ್ತಮುತ್ತ ಭಾರೀ ಬಿಗಿ ಭದ್ರತೆಯನ್ನು ಕೈಗೊಳ್ಳಲಾಗಿದೆ. ಯಾಕಂದ್ರೆ ದೊಡ್ಡ ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಕೂಡ ಅಲ್ಲಿ ಜಮಾವಣೆಗೊಳ್ಳುವಂಥ ಸಾಧ್ಯತೆಗಳಿದ್ದಾವೆ. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಕೋರ್ಟ್ಗೆ ಕರೆದೊಯ್ಯುವಂಥ ಮಾರ್ಗದಲ್ಲೂ ಕೂಡ ಭದ್ರತೆಯನ್ನ ಹೆಚ್ಚಳ ಮಾಡಿದ್ದಾರೆ. ಅಂದ್ರೆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಿಂದ ಕಾರ್ಪೊರೇಷನ್ ಸರ್ಕಲ್ವರೆಗೂ ಕೂಡ ಭಾರೀ ಬಿಗಿ ಭದ್ರತೆ ಇದೆ. ಸಾವಿರಾರು ಸಂಖ್ಯೆಯಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಅಹಿತಕರ ಘಟನೆಗಳು ನಡಿಬಾರ್ದು ಅನ್ನುವಂಥ ಕಾರಣಕ್ಕೆ. ಯಾಕಂತಂದ್ರೆ ಸ್ಟಾರ್ ನಟ ಆಗಿರೋದ್ರಿಂದಾಗಿ ಸಹಜವಾಗಿ ಅಭಿಮಾನಿಗಳು ಬಂದೇ ಬಂದಿರ್ತಾರೆ. ಎಲ್ಲ ಕಡೆಗಳಲ್ಲೂ ಕೂಡ ಈಗ ಖಾಕಿ ಹದ್ದಿನ ಕಣ್ಣಿಟ್ಟಿದೆ. ಬಟ್ ಈಗ ದರ್ಶನ್ ಅವ್ರನ್ನ ವಿಚಾರಣೆಗೆ ಒಳಪಡಿಸುವಂಥದ್ದೆಲ್ಲ ಕಂಪ್ಲೀಟ್ ಆಗಿದೆ. ಈಗ ವಿಚಾರಣೆ ಎಲ್ಲ ಕಂಪ್ಲೀಟ್ ಆದಂಗೆ ಆಯಿತು. ಸಾಕ್ಷಿಗಳನ್ನು ವಶಪಡಿಸ್ಕೊಂಡಿದ್ದಾಯಿತು, ಸ್ಟೇಟ್ ಸ್ಟೇಟ್ಮೆಂಟ್ಗಳನ್ನು ತೆಗೆದುಕೊಂಡಿದ್ದು ಆಯಿತು. ಆದರೆ ಈಗ ಬರಬೇಕಾಗಿರೋ ತೀರ್ಪು ಜೈಲಿಗ ಮತ್ತು ಕಸ್ಟಡಿಗ ಅನ್ನೋದು. ನೋಡಿ, ಮೊನ್ನೆ ಕೂಡ ಪೊಲೀಸ್ ಭದ್ರತೆ ಹಾಗೆ ಇತ್ತು, ಭಾರೀ ಸಂಖ್ಯೆಯಲ್ಲಿ ಖಾಕಿ ನಿಯೋಜನೆ ಮಾಡಲಾಗಿತ್ತು. ಯಾಕಂತ ಹೇಳಿದ್ರೆ ಈಗ ರಾಜ್ಯದ ಬೇರೆ ಬೇರೆ ಭಾಗಗಳಿಂದಲೂ ಕೂಡ darshan fans ಬರ್ತಾ ಇದ್ದಾರೆ. ಯಾಕಂದರೆ ಇವತ್ತು ಒಂದು ಡಿ ಡೇ ದರ್ಶನ್ ಪಾಲಿಗೆ, ಏನಾಗುತ್ತೆ ಏನಾಗಲ್ಲ ಅಂಥೇಳಿ. ಹಾಗಾಗಿ ಸಹಜವಾಗಿ ಸಣ್ಣ ಪುಟ್ಟ ಗಲಾಟೆಗಳಾಗುವ ಸಾಧ್ಯತೆಗಳಿರೋದ್ರಿಂದಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಮತ್ತಷ್ಟು ಮಾಹಿತಿ ಸಂತೋಷ್ ಪಟೇಲ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಸಂತೋಷ್ ಪಟೇಲ್, ಬಹುತೇಕವಾಗಿ ಪರಪ್ಪನ ಅಗ್ರಹಾರಕ್ಕೆ ಈ ನಾಲ್ವರನ್ನು ಕೂಡ ಶಿಫ್ಟ್ ಮಾಡುವಂಥ ಸಾಧ್ಯತೆಗಳು ಇದಾವಂತೆ. ಇವತ್ತು ಕೋರ್ಟ್ನಲ್ಲಿ ಏನೆಲ್ಲ ಆಗಬಹುದು, ಅದರ ಜೊತೆಗೆ ಎಸ್ ಪಿ ಪಿ ಯಾವ ರೀತಿ ವಾದ ಮಾಡಲಿಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ, ದರ್ಶನ್ ಪರ ವಕೀಲರ ತಯಾರಿಗಳು ಹೇಗಿದೆ, ಈಗ ಮುಂದೆ ಇರುವಂತಹ ಕಾನೂನಿನ ಆಯ್ಕೆಗಳೇನು, ಬಹುತೇಕವಾಗಿ ಹಂತ ಹಂತವಾಗಿ ಡಿ ಬಾಸ್ಗೆ ಈ ಕಾನೂನಿನ ಉರುಳುಗಳು ಮತ್ತೆ ಬಿಗಿಯಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿದೆಯಾ ಹೇಗೆ?
ಪ್ರಭು, ಏನು ಈಗಾಗಲೇ ಎರಡು ದಿನಗಳ ಕಾಲ, ಅಂದರೆ ಮೊನ್ನೆ ಅಷ್ಟೇ ಎರಡು ದಿನಗಳ ಕಾಲ ದರ್ಶನ್ ಸೇರಿದಂತೆ ನಾಲ್ಕು ಜನ ಆರೋಪಿಗಳನ್ನ ಒಂದು ಕಸ್ಟಡಿಗೆ ಪೊಲೀಸರು ತೆಗೆದುಕೊಂಡಿದ್ರು, ಕಾಮಾಕ್ಷಿಪಾಳ್ಯ ಪೊಲೀಸರು. ಸೊ ಅವರು ತೆಗೆದುಕೊಂಡು ವಿಚಾರಣೆ ನಡೆಸಿ ಇವತ್ತು ಸಂಜೆ ಐದು ಗಂಟೆ ಒಳಗೆ ಅವರು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕು. A C M M court court hall number twenty ಫೋರ್ತ್ಗೆ ಇವರು ಪ್ರೊಡ್ಯೂಸ್ ಮಾಡಬೇಕು ನ್ಯಾಯಾಧೀಶರ ಮುಂದೆ. ಇಂದು ಸಂಜೆ ಮೂರುವರೆ ನಾಲ್ಕು ಗಂಟೆ ಒಳಗೆ ಅವ್ರನ್ನ ಕರ್ಕೊಂಬರುವಂಥ ಸಾಧ್ಯತೆ ಇದೆ. ಕರ್ಕೊಂಬಂದು ಅವ್ರನ್ನ ಪ್ರೊಡ್ಯೂಸ್ ಮಾಡ್ತಾರೆ. ಪ್ರೊಡ್ಯೂಸ್ ಮಾಡಿದ ನಂತರ ಇವತ್ತು ಒಂದು ವೇಳೆ ಅವಶ್ಯಕತೆ ಬಿದ್ದಿದ್ದೇ ಆದಲ್ಲಿ ಪೊಲೀಸರು ಕಸ್ಟಡಿಗೆ ಕೇಳ್ಬೋದು. ಈಗಾಗಲೇ ಮೂರು ಬಾರಿ ಕಸ್ಟಡಿಗೆ ತೆಗೆದುಕೊಂಡಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಕಸ್ಟಡಿಗೆ ತೆಗೆದುಕೊಳ್ಳುವಂಥ ಸಾಧ್ಯತೆಗಳು ಸಾಕಷ್ಟು ಕಡಿಮೆ ಇದೆ. ಹೀಗಾಗಿ ಬಹುತೇಕ ಇವತ್ತು ನ್ಯಾಯಾಂಗ ಬಂಧನ ಆಗುವಂಥ ಸಾಧ್ಯತೆ ಇರುವಂಥದ್ದು. ಈಗಾಗಲೇ ಹದಿಮೂರು ಜನ ಆರೋಪಿಗಳು ನ್ಯಾಯಾಂಗ ಬಂಧನದಲ್ಲಿರುವಂಥದ್ದು, ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂಥದ್ದು. ಸೊ ಇವರು ಕೂಡ ಇವತ್ತು ದರ್ಶನ್ ಸೇರಿದಂತೆ ಉಳಿದ ಆರೋಪಿಗಳು ಕೂಡ ನ್ಯಾಯಾಂಗ ಬಂಧನಕ್ಕೆ ಹೋಗುವ ಸಾಧ್ಯತೆ ಇರುವಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ಇವತ್ತು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ ಅನ್ನೋ ಕಾರಣಕ್ಕಾಗಿ ಅವರ ಅಭಿಮಾನಿ ಬಳಗ ಒಂದಿಷ್ಟು ಜನ ಇಲ್ಲಿ ಕೋರ್ಟ್ನ ಸುತ್ತಮುತ್ತ ಬಂದು ಸೇರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಅದಕ್ಕೆ ಬೇಕಾಗಿರುವಂಥ ಎಲ್ಲ ರೀತಿಯ ಪೂರ್ವ ತಯಾರಿಯನ್ನು, ಭದ್ರತೆಯನ್ನು ಮಾಡ್ಕೊಳ್ತಾ ಇರುವಂಥದ್ದು. ಹಲಸೂರು ಗೇಟ್ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ವಿಲ್ಸನ್ ಗಾರ್ಡನ್ ಇರ್ಬೋದು, ಸಂಪಂಗಿ ರಾಮನಗರ ಇರ್ಬೋದು, ಕಬ್ಬನ್ ಪಾರ್ಕ್ ಇರ್ಬೋದು, ಹೀಗೆ ಸಬ್ ಡಿವಿಷನ್ ಏನಿದೆ, ಸಬ್ ಡಿವಿಷನ್ ಅಷ್ಟು ಜನ ಭದ್ರತಾ ಸಿಬ್ಬಂದಿಗಳು ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆದಂತೆ ಭದ್ರತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಅದರ ಜೊತೆಗೆ ಸಾಕಷ್ಟು ಜನ ನೂಕು ನುಗ್ಗಲು ನೆಚ್ಚಿನ ನಟನನ್ನು ನೋಡಲಿಕ್ಕೆ ಬರುವಂಥ ಸಾಧ್ಯತೆ ಇರುವಂಥದ್ದು. ಸೊ ಇದು ಒಂದು ಕಡೆ ಭದ್ರತೆ ಆದರೆ, ಮತ್ತೊಂದು ಕಡೆ ಇನ್ನು ನ್ಯಾಯಾಲಯದಲ್ಲಿ ಇವ್ರನ್ನ ನ್ಯಾಯಾಂಗ ಬಂಧನಕ್ಕೆ ಕೊಟ್ಟರೆ ಇದಾದ ನಂತರ ತಕ್ಷಣ ಜಾಮೀನಿಗೆ ಹಾಕೊಳ್ಳಿಕ್ಕೆ ಅವಕಾಶ ಕೂಡ ಇರುತ್ತೆ. ಜಾಮೀನಿಗೆ ಹಾಕ್ತಾರಾ ಇಲ್ಲ ಅಂದರೆ ಪೊಲೀಸರ ದೋಷಾರೋಪಣೆ ಪಟ್ಟಿ ಆದ ಬಳಿಕ ಹಾಕ್ತಾರ ಅನ್ನೋದನ್ನ ನಾವು ಕಾಯ್ದು ನೋಡಬೇಕಾಗುತ್ತೆ. ಯಾಕಂದರೆ ಇದೊಂದು ಕೊಲೆ ಪ್ರಕರಣ. ಕೊಲೆ ಪ್ರಕರಣದಲ್ಲಿ ತಕ್ಷಣಕ್ಕೆ ಜಾಮೀನು ಹಾಕೊಂಡ್ರು ಕೂಡ ಜಾಮೀನು ರಿಜೆಕ್ಟ್ ಆಗಬೇಕಾಗತ್ತೆ. ಒಂದು ಕಡೆ ಏನು ಇಲ್ಲಿ ಎ ಸಿ ಎಂ ಕೋರ್ಟ್ನಲ್ಲಿ ಇವರು ಹಾಕೊಂಡ್ರು ಕೂಡ ಇಲ್ಲಿ ರಿಜೆಕ್ಟ್ ಆದರೂ ಅಂದರೆ ಈ ಕೇಸ್ಗೆ ಇಲ್ಲಿ ಸಿಗುವಂಥ ಸಾಧ್ಯತೆ ಸಾಕಷ್ಟು ಕಡಿಮೆ ಇರುತ್ತೆ. ಈ ಕಾರಣಕ್ಕಾಗಿ ರಿಜೆಕ್ಟ್ ಆದರೆ ಹೈಕೋರ್ಟಿಗೆ ಹೋಗಿ ಇವರು ಅಪೀಲನ್ನು ಮಾಡಬೇಕಾಗತ್ತೆ. ಆ ಕಾರಣಕ್ಕಾಗಿ ಹಿಂದೆ ಕೂಡ ಹಾಕ್ಬೋದು. ಆದರೆ ಇನ್ನೂ ಕೂಡ ಪರ್ಟಿಕ್ಯುಲರ್ ಆಗಿ ದರ್ಶನ್ ಅವರಿಗೆ ಅವ್ರಿಗೆ ನಿಗದಿತವಾದ ವಕೀಲರನ್ನ ಇನ್ನೂ ನೇಮಕ ಮಾಡಿಕೊಂಡಿಲ್ಲ ಅನ್ನೋದು ಮಾಹಿತಿ ಇರುವಂಥದ್ದು. ಸದ್ಯಕ್ಕೆ ಆರಂಭದಲ್ಲಿ ಸಾಕಷ್ಟು ಜನ ಬಂದೋದ್ರು, ಆದರೆ ವಕೀಲರು ಕೂಡ ಬದಲಾವಣೆ ಆಗುವ ಸಾಧ್ಯತೆಗಳಿದೆಯಾ ಅನ್ನೋದನ್ನು ನಾವು ನೋಡಬೇಕಾಗುತ್ತೆ. ಒಂದು ವೇಳೆ ಆ ರೀತಿ ಬದಲಾವಣೆ ಆದರೆ ಅವ್ರನ್ನ ಪ್ರೊಡ್ಯೂಸ್ ಮಾಡಿದ ನಂತರ ದರ್ಶನ್ ಪರ ವಕೀಲರು, ಆರೋಪಿಗಳು, ಉಳಿದ ಆರೋಪಿಗಳ ಪರ ವಕೀಲರು ಕೂಡ ಅವ್ರಿಗೆ ಜಾಮೀನನ್ನು ಕೋರಿ ಒಂದು ರೆಗ್ಯುಲರ್ ಬೇಲ್ ಅಂತ ಹೇಳ್ತೀವಿ, ಕಾಯಂ ಜಾಮೀನು ಏನು ಕೇಳ್ತೀವಿ, ಸೊ ಅದಕ್ಕೆ ಅರ್ಜಿಯನ್ನು ಹಾಕೊಳ್ಳುವ ಸಾಧ್ಯತೆ ಇರುತ್ತೆ. ಅದಾದಮೇಲೆ ಅದಕ್ಕೆ ವಾದ ವಿವಾದಗಳು ನಡೆಯುತ್ತೆ. ಅರ್ಜಿಯನ್ನು ಹಾಕಿದ ನಂತರ ಕೋರ್ಟು ಪೊಲೀಸರಿಗೆ ಅಬ್ಜೆಕ್ಷನ್ ಹಾಕ್ಲಿಕ್ಕೆ ಅವಕಾಶವನ್ನು ಕೊಡುತ್ತೆ. ಯಾವ ಕಾರಣಕ್ಕಾಗಿ ಇವರಿಗೆ ಜಾಮೀನನ್ನು ಕೊಡಬಾರ್ದು, ಇದಕ್ಕಿರುವಂಥ ಗ್ರೌಂಡ್ಸ್ಗಳೇನು, ಆ ಗ್ರೌಂಡ್ಸ್ಗಳನ್ನ ಇಟ್ಕೊಂಡು ಪೊಲೀಸರು ಅದಕ್ಕೆ ಅಬ್ಜೆಕ್ಷನ್ ಹಾಕಬೇಕಾಗತ್ತೆ. ಸೊ ಅದನ್ನು ಎರಡನ್ನೂ ವಾದ ವಿವಾದ ಎರಡನ್ನೂ ಕೂಡ ಮಂಡಿಸಿದ ನಂತರ ಜ ಜಾಮೀನು ಕೊಡಬೇಕಾ, ಅರ್ಜಿಯನ್ನು ರಿಜೆಕ್ಟ್ ಮಾಡಬೇಕಾ ಅನ್ನೋದು ನ್ಯಾಯಾಲಯ ತೀರ್ಮಾನ ಮಾಡುವಂಥದ್ದು. ಪ್ರಭು,
ಸಂತೋಷ್ ಪಟೇಲ್, ಈಗ ಎಸ್ ಪಿ ಪಿ ಏನಿದ್ದಾರೆ, ಸರ್ಕಾರಿ ಪರ ವಕೀಲರು ಯಾವ ರೀತಿ ವಾದವನ್ನ ಮಂಡಿಸಲಿಕ್ಕೆ ತಯಾರಿನ ಮಾಡ್ಕೊಂಡಿದ್ದಾರೆ? ಅಂದ್ರೆ ನ್ಯಾಯಾಂಗ ಬಂಧನಕ್ಕೆ ಕೊಡಬೇಕಾದಂಥ ಕಾರಣಗಳನ್ನ ಯಾವ ರೀತಿ ಹೇಳ್ಬೋದು? ಅದರ ಜೊತೆಗೆ ದರ್ಶನ್ ಪರ ನಾಗೇಶ್ ಅವರು ಎಂಟ್ರಿ ಆಗುತ್ತೆ ಹಿರಿಯ ವಕೀಲರು ಅಂತ ಹೇಳ್ತಾ ಇದ್ದಾರೆ, ಎಷ್ಟರ ಮಟ್ಟಿಗೆ ಸತ್ಯ ಅಂತ ಹೇಳಿದು?
ಇವತ್ತು ಯಾರೇ ವಕೀಲರು ಹಾಜರಾದರೂ ಕೂಡ ಇವತ್ತು ವಾದ ವಿವಾದಗಳು ನಡೆಯುವಂಥದ್ದು ಸಾಕಷ್ಟು ಕಡಿಮೆ ಇರುತ್ತೆ ಪ್ರಭು. ಯಾಕಂತ ಹೇಳಿದ್ರೆ ಇವತ್ತು ಪೊಲೀಸ್ ಕಸ್ಟಡಿ ಅಂತ್ಯ ಆಗಿದೆ ಅಷ್ಟೇ, ಅದನ್ನು ತಂದು ನ್ಯಾಯಾಲಯಕ್ಕೆ ಬಿಡ್ತಾರೆ. ಇವರು ಒಂದು ವೇಳೆ ಅಲ್ಲಿ ವಾದವನ್ನು ಮಂಡಿಸಬೇಕು ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅಂತ ಹೇಳಿದ್ರೆ ಅದಕ್ಕೆ ಇವರು ಪುನಃ ಕಸ್ಟಡಿಗೆ ಕೇಳಬೇಕಾಗತ್ತೆ. ಒಂದು ವೇಳೆ ಕಸ್ಟಡಿಗೆ ಬೇಡ ಅಂತ ಹೇಳಿದ್ರೆ ನೇರವಾಗಿ ನ್ಯಾಯಾಲಯ ಅವ್ರನ್ನ ಜುಡಿಷಿಯಲ್ ಕಸ್ಟಡಿ, ನ್ಯಾಯಾಂಗ ಬಂಧನಕ್ಕೆ ಕೊಡುತ್ತೆ. ಹಾಗಾಗಿ ಇವತ್ತು ವಾದ ವಿವಾದಗಳು ಸಾಕಷ್ಟು ಕಡಿಮೆ ಇರುತ್ತೆ. ಅದರ ಜೊತೆಗೆ ಏನಾದರೂ ಸಿ ವಿ ನಾಗೇಶ್ ಅವರು ಇವರ ಪರವಾಗಿ ಅಪಿಯರ್ ಆದರೆ, ಕೋರ್ಟ್ಗೆ ಹಾಜರಾದರೆ, ಸೊ ಅವರು ಕೋರ್ಟ್ನಲ್ಲಿ ಇವರಿಗೆ ಜಾಮೀನನ್ನು ಕೊಡಬೇಕು ಅಂತ ಏನಾದರೂ ಅಬ್ಜೆಕ್ಷನ್, ಜಾಮೀನು ಅರ್ಜಿಯನ್ನು ಹಾಕೊಂಡಂಥ ಸಂದರ್ಭದಲ್ಲಿ ಅದಕ್ಕೆ ಆಕ್ಷೇಪಣೆಯನ್ನು ಸಲ್ಲಿಸಲಿಕ್ಕೆ ಪ್ರಸನ್ನ ಕುಮಾರ್ ಅವರು ಇರಬೇಕಾಗತ್ತೆ. ಸೊ ಈ ಕಾರಣಕ್ಕಾಗಿ ಅವರು ಬರ್ಬೋದು. ಬಂದಂಥ ಸಂದರ್ಭದಲ್ಲಿ ಇವರು ಜಾಮೀನು ಅರ್ಜಿಯನ್ನು ಹಾಕೊಂಡ್ರೆ ಏನು ಆರೋಪಿಗಳ ದರ್ಶನ್ ಸೇರಿದಂತೆ ಉಳಿದ ಆರೋಪಿಗಳಿಗೆ ಜಾಮೀನು ಬೇಕು ಅಂತ ಕೇಳಿದ್ರೆ ಅದಕ್ಕೆ ಅಬ್ಜೆಕ್ಷನ್ ಕೂಡ ಸಲ್ಲಿಕೆಯನ್ನು ಆಗುತ್ತೆ. ಇಲ್ಲ ಒಂದು ವೇಳೆ ಎಸ್ ಪಿ ಪಿ ಅವರು ಹಾಜರಾಗದೇ ಇದ್ರೆ ಅಬ್ಜೆಕ್ಷನ್ ಹಾಕಲಿಕ್ಕೆ ನ್ಯಾಯಾಲಯ ಕೂಡ ಸಮಯಾವಕಾಶವನ್ನು ಕೊಡುತ್ತೆ. ನಂತರ ಇವರು ಎಸ್ ಪಿ ಪಿ ಅವರ ಜೊತೆ ಮಾತುಕತೆಯನ್ನು ಮಾಡಿಕೊಂಡು ಮತ್ತು ಪೊಲೀಸರು ಜೊತೆ ಅಬ್ಜೆಕ್ಷನ್ನ ಸಲ್ಲಿಕೆಯನ್ನು ಮಾಡುವಂಥದ್ದು. ಇವತ್ತು ಅಷ್ಟರ ಮಟ್ಟಿಗೆ ಯಾವುದೇ ರೀತಿಯ ವಾದ ವಿವಾದಗಳು, ಆರ್ಗ್ಯುಮೆಂಟ್ಗಳು ಕೋರ್ಟ್ನಲ್ಲಿ ನಡೆಯುವಂಥದ್ದು ತೀರಾ ಕಡಿಮೆ ಇರುತ್ತೆ. ನ್ಯಾಯಾಲಯಕ್ಕೆ ಇವರು ಒಂದಿಷ್ಟು ಮಾಹಿತಿಯನ್ನು ಕೊಡ್ತಾರೆ, ಇಂತಿಂಥ ಪ್ರಕರಣ ಇಂತಿಂಥದ್ದು ಈ ರೀತಿಯಾಗಿ ಇಷ್ಟು ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕೊಂಡಿದ್ವಿ, ಹೀಗಾಗಿದೆ ಅಂತ. ಅದರಿಂದ ಆಚೆಗೆ ಇವತ್ತು ಯಾವುದೇ ರೀತಿಯ ಆರ್ಗ್ಯುಮೆಂಟ್ಗಳು ನಡೆಯುವಂಥದ್ದು ತೀರಾ ಕಡಿಮೆ ಇದೆ ಪ್ರಭು.
Thank you Santosh Patel ಮಾಹಿತಿಗಾಗಿ. ನೋಡಿ, ಸಂತೋಷ್ ಪಟೇಲ್ ಹೇಳಿದ ಹಾಗೆ ಇವತ್ತು ವಾದ ಪ್ರತಿವಾದಗಳು ನಡೆಯುವಂಥದ್ದು ಬಹಳ ಕಡಿಮೆ ಇದೆ. ಯಾಕಂದ್ರೆ ಈಗಾಗಲೇ ಮೂರು ಬಾರಿ ಕಸ್ಟಡಿಗೆ ತೆಗೆದುಕೊಂಡು ಸುದೀರ್ಘವಾಗಿ ವಿಚಾರಣೆ ನಡೆಸಲಾಗಿದೆ, ಸಾಕ್ಷ್ಯಗಳನ್ನು ಕಲೆ ಹಾಕಲಾಗಿದೆ, ಸ್ಥಳ ಮಹಜರ್ ಮಾಡಲಾಗಿದೆ, ಮೊಬೈಲ್ ರಿಟ್ರೀವ್ ಮಾಡಲಾಗಿದೆ, ಎಲ್ಲವೂ ಕೂಡ ಆಗಿದೆ. ಟೆಕ್ನಿಕಲ್ ಎವಿಡೆನ್ಸ್ಗಳನ್ನು ಕೂಡ ಕಲೆ ಹಾಕಲಾಗಿದೆ. ಜೊತೆಗೆ ಆರೋಪಿಗಳ ಸ್ಟೇಟ್ಮೆಂಟ್ ಅನ್ನು ತೆಗೆದುಕೊಳ್ಳಲಾಗಿದೆ, ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ದಾಖಲಾಗಿದೆ. ಹಾಗಾಗಿನೇ ಮತ್ತೆ ಅವಶ್ಯಕತೆ ಇಲ್ಲ ಅಂದ್ರೆ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದ್ಬಿಟ್ಟಿದೆ. ಹಾಗಾಗಿನೇ ಪರಪ್ಪನ ಅಗ್ರಹಾರಕ್ಕೆ ಇವತ್ತು ದರ್ಶನ್ ಸೇರಿದಂತೆ ನಾಲ್ವರು ಆರೋಪಿಗಳನ್ನ ಶಿಫ್ಟ್ ಮಾಡೋ ಸಾಧ್ಯತೆಗಳೇ ಹೆಚ್ಚಾಗಿದೆ.